ಹಾಗಾಗಿ ಎಲ್ರಿಗೂ ನಮಸ್ಕಾರ. ಅಜಿತ್ ಹನುಮಕ್ಕನವರ್ ಅವರದ್ದು ಎಂದು ಹೇಳಲಾಗುತ್ತಿದ್ದಂತಹ ಒಂದು ವಿಡಿಯೋ ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಸೌಂಡ್ ಮಾಡಿದೆ. ಸೊ ನಿನ್ನೆ ರಾತ್ರಿ TV14 Bhaskar Prasad ಅವರ ಒಂದು ಯೂಟ್ಯೂಬ್ ಚಾನಲಲ್ಲಿ 34 ನಿಮಿಷದ ಒಂದು ಪ್ರೋಗ್ರಾಮ್ ಮಾಡ್ತಾರೆ. ಸೊ ಆ ಒಂದು ಪ್ರೋಗ್ರಾಮ್ದಲ್ಲಿ ಸೊ ಇದರ ಬಗ್ಗೆ ಒಂದು ಸುದ್ದಿ ಮಾಡ್ತಾರೆ. ಸೊ ನಿಮ್ಗೆ ಆಲ್ರೆಡಿ ಗೊತ್ತಿದೆ, ಇವತ್ತು ನಿನ್ನೆ ರಾತ್ರಿಯಿಂದ ಈ ಒಂದು ಸುದ್ದಿ ತುಂಬ ದೊಡ್ಡದಾಗಿ ಹರಡಿದೆ. ಆ್ಯಂಡ್ ಬೆಳಗ್ಗೆಯಿಂದ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ, ಅದರಲ್ಲೂ ಮುಖ್ಯವಾಗಿ ಟ್ವಿಟರ್ ಅಲಿಯಾಸ್ ಎಕ್ಸ್ ಅಂತ ಹೇಳ್ಬೋದು. ಸೊ ಆ ಒಂದು ಪ್ಲ್ಯಾಟ್ಫಾರ್ಮಲ್ಲಿ ಆ್ಯಂಡ್ ಯೂಟ್ಯೂಬಲ್ಲಿ ಸುಮಾರು ವೀಡಿಯೋಸ್ಗಳು ಹರಿದಾಡ್ತಿದ್ದಾವೆ. ಆ್ಯಂಡ್ ಇದರಲ್ಲಿ ಪರ ಮತ್ತು ವಿರೋಧ ಎರಡೂ ಕೂಡ ಒಂದು ವಾದಗಳು ಕೇಳಿ ಬರ್ತಾ ಇದೆ. ಒಂದು ಇದು ಫೇಕ್ ಅಂತ, ಸೊ ಡೀಪ್ ಫೇಕ್ ಯೂಸ್ ಮಾಡಿದ್ದಾರೆ, ಸೊ ಫೇಸ್ನ ಎಡಿಟ್ ಮಾಡಿದ್ದಾರೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಜೊತೆಗೆ ಸೊ ಇಲ್ಲ ಇದು ಅಂದರೆ ರಿಯಲ್ ಆಗಿದೆ ಅಂತ ಕೂಡ ಸುಮಾರು ಜನ ಹೇಳ್ತಿದ್ದಾರೆ. ಸೊ ಅಂದರೆ ಇಲ್ಲಿ ಡಿ ಬಾಸ್ ಅಭಿಮಾನಿಗಳು ಅಂತೂ ಹಬ್ಬ ಮಾಡ್ತಿದ್ದಾರೆ. ಸೊ ಎಲ್ಲ ಕಡೆಗೂ ಟ್ಯಾಗ್ ಮಾಡಿ, ಬೆಂಗಳೂರು ಸಿಟಿ ಪೊಲೀಸ್ ಅವರಿಗೆ, ಪ್ರತಿಯೊಂದು ಸುವರ್ಣ ಚಾನಲ್ ಅವರಿಗೆ ಎಲ್ಲ ಕಡೆ ಕೂಡ ಟ್ಯಾಗ್ ಮಾಡಿದ್ದಾರೆ. ಸೊ ಇದು ಈ ಥರ ಮಾಡಿದ್ದಾರೆ, ಆ್ಯಕ್ಷನ್ ತೊಗೊಳ್ಳಿ, ಆ್ಯಕ್ಷನ್ ತೊಗೊಳ್ಳಿ ಅಂತ. ಬಟ್ ಇಲ್ಲಿವರೆಗೂ ಕೂಡ ಯಾವುದೇ ರೀತಿಯ ಒಂದು ಪ್ರತಿಕ್ರಿಯೆ ಸುವರ್ಣ ಚಾನಲಿಂದಾಗಿರ್ಬೋದು, ಇನ್ಕ್ಲೂಡಿಂಗ್ ಈ ಒಂದು ವಿಡಿಯೋ ಯಾರ್ದು ಅಂತ ಹೇಳಲಾಗ್ತಾ ಇದೆ. ಆ್ಯಂಡ್ ಭಾಸ್ಕರ್ ಪ್ರಸಾದ್ ಅವ್ರು ಏನು ಕ್ಲೈಮ್ ಮಾಡಿದ್ದಾರೆ ಇದು ಅಜಿತ್ ಅವರೇ ಅಂತ ಹೇಳ್ಬಿಟ್ಟು, ಬಟ್ ಅಜಿತ್ ಅವ್ರ ಕಡೆಯಿಂದ ಕೂಡ ಒಂದು ಕ್ಲಾರಿಟಿ ಬಂದಿಲ್ಲ. ಅಟ್ಲೀಸ್ಟ್ ಒಂದು ಇದು ಅಂತಂದರೆ ಫೇಕ್ ಅಂತಲೂ ಕೂಡ ಒಂದೇ ಒಂದು ಕ್ಲಾರಿಟಿ ಬಂದಿಲ್ಲ. ಅಟ್ಲೀಸ್ಟ್ ಅವ್ರ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮಲ್ಲಿ ಅಥವಾ ಅದೇ ಒಂದು ಚಾನಲಾದರೂ ಬರ್ಬೋದಿತ್ತು. ಬಟ್ ಯಾವುದೇ ಒಂದು ಏನು ಹೇಳ್ತೀವಿ ಅಂತಂದರೆ ಕ್ಲಾರಿಟಿ ಅವ್ರು ಕೊಟ್ಟಿಲ್ಲ. ಫೇಕ್ ಅಲ್ಲದೇ ಇದ್ದರೆ ರಿಯಲ್ ಆಗಿರೋಂಥ ವಿಡಿಯೋನ ಯಾರಾದರೂ ಫ್ಯಾಕ್ಟ್ ಚೆಕ್ ಮಾಡಿ ಅನೌನ್ಸ್ ಮಾಡಬೇಕಾಗುತ್ತೆ, ಅಂದರೆ ರಿಲೀಸ್ ಮಾಡಬೇಕಾಗುತ್ತೆ. ಸೊ ಅದನ್ನು ನಾನು ಕೂಡ ಕೆಲವು ಕಡೆಗೆಲ್ಲ ಟ್ರೈ ಮಾಡಿದೆ, ಬಟ್ ನನಗೆಲ್ಲೂ ಇದ್ರದ್ದು ಸಿಮಿಲರ್ ಆಗಿರುವಂಥ ವಿಡಿಯೋ ಇನ್ನೊಂದು ಸಿಕ್ಕಲೇ ಇಲ್ಲ. ಆ್ಯಂಡ್ ಕೆಲವೊಂದು ಸಂಸ್ಥೆಗಳಿದ್ದಾವೆ, ALT news ಅಂತ ಒಂದಿದೆ, ಆ್ಯಂಡ್ ಅದರಲ್ಲಿ ಜುಬೇರ್ ಅಂತ ಇದ್ದಾರೆ. ಸೊ ಅವ್ರಿಗೂ ಕೂಡ ಕಳಿಸಿದ್ದೀನಿ, ಶೇರ್ ಮಾಡಿದೆ ವಾಟ್ಸಪ್ಪಲ್ಲಿ. ಅವ್ರದ್ದೊಂದು ನಂಬರ್ ಯಾರು ಬೇಕಾದ್ರೂ ಶೇರ್ ಮಾಡ್ಬೋದು. ನಾನು ಶೇರ್ ಮಾಡಿದೆ, ಸ್ವಲ್ಪ ಚೆಕ್ ಮಾಡಿದ್ದೀನಿ ಅಂತ, ಬಟ್ ಅವ್ರ ಕಡೆಯಿಂದ ಯಾವುದೇ ರಿಪ್ಲೈ ಬಂದಿಲ್ಲ. ಆ್ಯಂಡ್ ಭಾಸ್ಕರ್ ಪ್ರಸಾದ್ ಅವರು ಈ ವಿಷಯದ ಬಗ್ಗೆ ಇವತ್ತೊಂದು ಪ್ರೋಗ್ರಾಮ್ ನಡೆಸ್ಕೊಟ್ಟಿದ್ರು ಅವ್ರು ಲೈವಲ್ಲಿ. ಸೊ ಅವ್ರನ್ನ ಯಾರೋ ಕ್ವಶನ್ ಕೇಳಿದ್ರು, ಸೊ ಈ ಒಂದು ವಿಡಿಯೋ ಫೇಕ್ ಅಂತ ಹೇಳ್ತಾ ಇದ್ದಾರೆ, ಸೊ ನೀವೇನು ಹೇಳ್ತೀರಾ ಅಂತ ಕೇಳಿದಾಗ ಸೊ ಅವ್ರದ್ದು ಏನು ಹೇಳಿದ್ರು ಅಂತ ನಿಮಗೆ ಇಲ್ಲಿ ವಿಡಿಯೋ ಹಾಕ್ತೀನಿ, ಸೊ ನೀವೇನು ಕೇಳ್ಕೊಳ್ಳಿ.
ಕೇಳ್ತಾ ಇದ್ದಾರೆ, ಸರ್ ಇದು ಅಜಿತ್ ಹನುಮಕ್ಕನವರ ವಿಡಿಯೋ ಫೇಕ್ ಅಂತ ಹೇಳ್ತಾ ಇದ್ದಾರೆ. ಅದು ಫೇಕ್ ಆಗಿದ್ದಿದ್ರೆ ಇವತ್ತು ಅಜಿತ್ ಹನುಮಕ್ಕನವರು ಚಾನಲ್ ಅಲ್ಲಿ ಯಾಕೆ ಕೂರ್ಲಿಲ್ಲ? ಇವತ್ತು ಕೂರ್ಲಿಲ್ಲ, ಕೂರಕ್ ಆಗೋದು ಇಲ್ಲ. ಯಾರೇನಾಗ್ಲಿ ಒಂದು ಸ್ವಲ್ಪ ಸೆಲ್ಫ್ ರೆಸ್ಪೆಕ್ಟ್ ಅನ್ನೋದಿತ್ತು ಅಂದ್ರೆ ಕೂರಕ್ ಆಗೋದಿಲ್ಲ. ಮತ್ತೆ ಇನ್ನೊಬ್ಬರು ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ, ಅಜಿತ್ ಹನುಮಕ್ಕನವ್ರ ಮೇಲೆ ಪೊಲೀಸ್ನವ್ರು ಯಾಕೆ ಕ್ರಮ ತಗೊಳ್ಳಿಲ್ಲ ಡ್ರಿಂಕ್ ಅಂಡ್ ಡ್ರೈವ್ ಅಲ್ಲಿ? ಸ್ನೇಹಿತರೆ, ಅದನ್ನು ನಿಮ್ಗೆ ಹೇಳ್ತೀನಿ. ನಿನ್ನೆ ರಾತ್ರಿ ಬೆಂಗಳೂರಿನ ಪೊಲೀಸ್ ಕಮಿಷನರ್ ಅವರು ರಾತ್ರಿ 11:50ಕ್ಕೆ ನನಗೆ ಫೋನ್ ಮಾಡಿದ್ದಾರೆ. ಅಂದ್ರೆ ಅವ್ರ ಆಫೀಸಿಂದ ಸೋಷಿಯಲ್ ಮೀಡಿಯಾ ಟೀಮ್ ಏನಿರುತ್ತಲ್ಲ ಪೊಲೀಸ್ನವರು, ಅದರಿಂದ ಫೋನ್ ಮಾಡಿದ್ದಾರೆ. ಸಂಪೂರ್ಣ ಮಾಹಿತಿ ತಗೊಂಡಿದ್ದಾರೆ. ಯಾವತ್ತು ಎಲ್ಲಿ ಘಟನೆ ನಡೆದಿದ್ದು, ಸಮಯ ಏನು, ಯಾವ್ದು ಏನು ಪಬ್ ಏನಾದ್ರು ಅಡ್ರೆಸ್ ಏನು, ಎಲ್ಲವನ್ನೂ ಸಂಪೂರ್ಣ ತಗೊಂಡಿದ್ದಾರೆ. ನಾನು ಕೇಳಿದ್ದೀನಿ ಅವ್ರನ್ನ, ಇಷ್ಟು ವಿವರ ತಗೊಂತಾ ಇದ್ರಲ್ಲ, ತಗೊಂಡು ಏನ್ ಮಾಡ್ತೀರಾ ಅಂತ. ಕ್ರಮ ವಹಿಸೋದಕ್ಕೋಸ್ಕರ ಸಾಹೇಬರು, ಕಮಿಷನ್ ಸಾಹೇಬರು ಹೇಳಿದ್ದಾರೆ. ಹಾಗಾಗಿ ಸುದ್ದಿ ತಗೊಂತಾ ಇದ್ದೀವಿ.
ಕೇಳಿದ್ರಿ ಅಂತ ಅನ್ಸುತ್ತೆ. ಸೊ ಅವ್ರು ಹೇಳ್ತಿರೋದೇನಂತಂದರೆ ಫೇಕ್ ಆಗಿದ್ರೆ ಅವ್ರು ಯಾಕೆ ಇವತ್ತು ಬಂದು ನ್ಯೂಸಲ್ಲಿ ಕೂರಲಿಲ್ಲ ಅಂತ ಹೇಳಿದ್ರು. ಬಟ್ ಅಜಿತ್ ಹನುಮಕ್ಕನವರು ಬಂದು 8:30ಗೆ ಅವರು ನ್ಯೂಸ್ ಅವರಲ್ಲಿ ಕುತ್ಕೊತಾರೆ. ಬಟ್ ಅಲ್ಲೂ ಕೂಡ ನನಗೊಂದು ನಿರೀಕ್ಷೆ ಇತ್ತು, ಅಟ್ಲೀಸ್ಟ್ ಕೊನೆಯಲ್ಲಿ ಪ್ರೋಗ್ರಾಮ್ ಕೊನೆಯಲ್ಲಿ ಈ ವಿಷಯದ ಬಗ್ಗೆ ಮಾತಾಡ್ತಾರೆ ಅಂತ ಅಂದ್ಕೊಂಡಿದ್ದೆ. ಬಟ್ ಖಂಡಿತವಾಗ್ಲೂ ಅವ್ರು ಮಾತಾಡಲೇ ಇಲ್ಲ, ಒಂದು ಕ್ಲಾರಿಟಿ ಕೊಡಲಿಲ್ಲ. ಆ್ಯಂಡ್ ಭಾಸ್ಕರ್ ಪ್ರಸಾದ್ ಅವ್ರು ಹೇಳಿರೋ ಹಾಗೆ ಬೆಂಗಳೂರು ಪೊಲೀಸ್ ಕಮಿಷನರ್ ಅವರ ಆಫೀಸಿಂದ ಸೊ ಇವ್ರ ಹತ್ರ ಮಾಹಿತಿ ಕಲೆ ಹಾಕ್ಕೊಂಡಿದ್ದಾರಂತೆ. ಅಂದರೆ ನಿನ್ನೆ ರಾತ್ರಿ 11:50ಕ್ಕೆ ಕರೆ ಮಾಡಿ ಸೊ ಎಲ್ಲಾಯಿತು, ಏನಾಯಿತು, ಹೇಗಾಯಿತು, ಸೊ ಲೊಕೇಶನ್ ಎಲ್ಲಿ, ಸೊ ಪ್ರತಿಯೊಂದು ಮಾಹಿತಿ ಕೂಡ ಕಲೆ ಹಾಕ್ಕೊಂಡಿದ್ದಾರಂತೆ. ಸೊ ಇದನ್ನು ಏನು ಮಾಡ್ತೀರಾ ಅಂತ ಕೇಳಿದಾಗ ಸೊ ಅದನ್ನು ಕಮಿಷನರ್ ಹೇಳಿದರೆ ಡೀಟೇಲ್ಸ್ ತೊಗೊಳ್ಳೋಕ್ಕೆ, ಅದ್ರ ಮೇಲೆ ಏನು ಆ್ಯಕ್ಷನ್ ತೊಗೊಬೇಕು ನಾವು ತೊಗೊತೀವಿ ಅಂತ ಕೂಡ ಹೇಳಿದ್ರಂತೆ. ಆ್ಯಂಡ್ ಗೊತ್ತಿಲ್ಲ ಏನು ಸತ್ಯತೆ ಗೊತ್ತಿಲ್ಲ. ಸೊ ಸಡನ್ನಾಗಿ ಫಸ್ಟ್ ನೋಡಿದ ತಕ್ಷಣ ಅನ್ಸೋದು ಓ ಅಜಿತ್ ಇರ್ಬೋದು ಅಂತ. ಬಟ್ ಈಗಿನ ಸೋಷಿಯಲ್ ಮೀಡಿಯಾ ಅಂತ ಒಂದು ಇದನ್ನು ನೋಡ್ತಾ ಇದ್ದರೆ ಡೀಪ್ ಫೇಕು ಆ್ಯಂಡ್ AI ಅನ್ನೋ ಒಂದು ಟೆಕ್ನಾಲಜಿ ಬಂದಾದಮೇಲೆ ಯಾವುದನ್ನು ಕೂಡ ಅಷ್ಟು ಈಸಿಯಾಗಿ ನಂಬೋಕೆ ತುಂಬ ಕಷ್ಟ ಆಗ್ತಾಯಿದೆ. ಬಟ್ ಇವಾಗಲೂ ಹೇಳ್ತಾ ಇದ್ದೀನಿ ನಾನು, ಈ ವಿಡಿಯೋ ಅಜಿತ್ ಅವ್ರದ್ದೇ ಅಂತ ನಾನು ಎಲ್ಲೂ ಹೇಳ್ತಾ ಇಲ್ಲ. ಮೇ ಬಿ ಇರ್ಬೋದು ಅಥವಾ ಇಲ್ಲದೇನೂ ಕೂಡ ಇರ್ಬೋದು. ಅದಕ್ಕೆ ಫ್ಯಾಕ್ಟ್ ಚೆಕ್ ಬೇಕಾಗುತ್ತೆ. ಆ್ಯಂಡ್ ಬೆಂಗಳೂರು ಸಿಟಿ ಪೊಲೀಸರು ಇದನ್ನು ತನಿಖೆ ಮಾಡಿ ಹೇಳಬೇಕಾಗುತ್ತೆ. ಅಂದರೆ ಫೇಕ್ ಸುದ್ದಿಗಳನ್ನು ಹರಡಿಸಬಾರ್ದು ಅನ್ನೋ ಒಂದು ಕಾರಣಕ್ಕೋಸ್ಕರ ನಾನು ಅಷ್ಟೊಂದು ಕ್ಲಿಯರಾಗಿ ನಿಮಗೆ ಮೆನ್ಷನ್ ಮಾಡಿ ಹೇಳ್ತಾ ಇದ್ದೀನಿ. ಕೆಲವರೆಲ್ಲ ನೋಡಿದೆ ನಾನು, ಸೊ ಅವರೇನೋ ಕೇಸ್ ಹಾಕ್ತಾರೆ, ಹಾಗೆ ಮಾಡ್ತಾರೆ, ಹೇಗೆ ಮಾಡ್ತಾರೆ ಅಂತ. ಅಟ್ಲೀಸ್ಟ್ ಒಂದು ಕ್ಲಾರಿಟಿ ಕೊಟ್ಟಿದ್ರೆ ಮುಗ್ದೋಗಿರೋದಿಲ್ಲ. ಯಾಕೆ ಶೇರ್ ಮಾಡ್ತಾರೆ, ಯಾಕೆ ಕೇಸ್ ಹಾಕ್ತಾರೆ? ಅವ್ರು ಮಾಡಿದಂಥ ಎಷ್ಟೋ ಸುಳ್ಳು ಸುದ್ದಿಗಳೆಲ್ಲನೂ ಕೇಸ್ ಹಾಕೊಂತ ಹೋದರೆ ಎಷ್ಟಾಗುತ್ತೆ? ಸೊ ಆ ಥರ ಎಲ್ಲ ಮಾಡಲಿಕ್ಕಾಗಲ್ಲ. ಆ ಥರ ಏನಾದರೂ ಮಾಡಿದ್ರೆ ಜನಗಳು ಕಾಯ್ಕೊಂಡು ಕೂತ್ಕೊಂತಿರ್ತಾರೆ ಇವಾಗ ಅವ್ರ ಸುದ್ದಿ ವಾಹಿನಿಗಳಲ್ಲಿ ಏನೇನಾಗುತ್ತೆ ಅಂತ. ಆ್ಯಂಡ್ ಇವರು ಮಾತಾಡುವಂಥದ್ದು ದರ್ಶನ್ ಅವ್ರ ಕೇಸಲ್ಲಿ ದನ ಇದ್ದಂಗಿದ್ದಾನೆ, ಹೈವಾನ ಅನ್ನೋದು, ಬೆನ್ನು ಕೆಳಗಡೆ ಕೊಬ್ಬು ಜಾಸ್ತಿ ಆಗಿದೆ ಅನ್ನೋದು, ಎಲ್ಲೆಲ್ಲೋ ಕುಡಿದು ಬೀಳ್ತಾನೆ ಅನ್ನೋದು, ಅವ್ನ ಫ್ಯಾನ್ಸ್ಗಳಿಗೆ ಹಂಗೆ ಬೈಯೋದು. ಸೊ ಇದೆಲ್ಲನೂ ಬೇಕು ತಪ್ಪಲ್ವಾ? ಇದೆಲ್ಲ ಅತಿರೇಕ ಅನ್ಸಲ್ವಾ? ಸೊ ಅದೇ ರೀತಿಯಲ್ಲಿ ದರ್ಶನ್ ಫ್ಯಾನ್ಸ್ಗಳು ಮಾಡ್ತಿದ್ದಾರೆ, ಅದರಲ್ಲಿ ತಪ್ಪಿಲ್ಲ. ಬಟ್ ನನ್ನ ಒಂದು ದೃಷ್ಟಿಕೋನದಿಂದ ಎರಡು ಕಡೆಯಿಂದ ನೋಡೋಣ ಅನ್ನೋದೊಂದು ಸಮಾಧಾನಕರ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನಾನು ದರ್ಶನ್ ಅಭಿಮಾನಿಗಳು ನಾನು ಏನು ಹೇಳೋಕೆ ಹೋಗೋದಿಲ್ಲ. ನೀವು ಏನು ಬೇಕಾದ್ರೂ ನಿಮ್ಗೆ ಅಧಿಕಾರ ಇದೆ, ನೀವು ಮಾಡ್ಕೊಳ್ಳಿ. ಯಾಕಂದರೆ ನ್ಯೂಸ್ ಅವರಂತೂ ನಿಮ್ಮ ತುಂಬ ದೊಡ್ಡ ಮಟ್ಟದಲ್ಲೇ ಅವ್ರು ಆಡ್ತಾರೆ. ಓಕೆ, ನೀವು ಮಾಡೋದೇನು ತಪ್ಪಲ್ಲ. ಈ ಒಂದು ಸುದ್ದಿನಲ್ಲಿ ಫೇಕ್ ಹೋಗಬಾರ್ದು, ಅದನ್ನು ಸ್ವಲ್ಪ ಕಂಟ್ರೋಲ್ ಮಾಡ್ಕೊಳ್ಳಿ. ಓಕೆ, ಫೇಕ್ ಸುದ್ದಿನ ಹರಡಿಸೋದು ಬೇಡ. ಅದು ಬಿಟ್ಟು ನೀವು ಏನು ಬೇಕಾದರೂ ಮಾತಾಡಿ, ಎಲ್ಲಿಗೆ ಬೇಕಾದರೂ ಟ್ಯಾಗ್ ಮಾಡ್ಕೊಳ್ಳಿ. ಓಕೆ, ಸೊ ನೋಡೋಣ, ಕ್ಲಾರಿಟಿ ಅಂದರೆ ಸಿಕ್ಕರೆ ಸೊ ಇದು 100% ರಿಯಲ್ಲು ಅಂತ ಗೊತ್ತಾದರೆ ನಿಮಗೆ ತಿಳಿಸ್ತೀನಿ, ಫೇಕು ಅಂತ ಗೊತ್ತಾದರೂ ಕೂಡ ನಿಮಗೆ ತಿಳಿಸ್ತೀನಿ. ಓಕೆ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.